Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ವಿ. ಬನ್ನಿ, ಇವತ್ತು ಒಂದು breakfast ರೆಸಿಪಿ ತೊಗೊಂಬಂದಿದ್ದೀನಿ. ಮತ್ತು ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮತ್ತು ಒಳಗಡೆ ಸಾಫ್ಟು, ಮೇಲ್ಗಡೆ ಕ್ರಿಸ್ಪಿ ಆದಂತಹ ಮತ್ತು ಸರಿಯಾದ ಅಳತೆ ಪ್ರಮಾಣದಲ್ಲಿ ಮಾಡುವಂತಹ ಪಡ್ಡು ರೆಸಿಪಿ ತೊಗೊಂಬಂದಿದ್ದೀನಿ. ಇದೇ ಅಳತೆ ಪ್ರಮಾಣದಲ್ಲಿ ಮಾಡಿದ್ರೆ ಕ್ರಿಸ್ಪಿಯಾಗೂ ಬರುತ್ತೆ, ಒಳಗಡೆ ಸಾಫ್ಟಾಗೂ ಬರುತ್ತೆ. ಅದರ ಜೊತೆಗೆ ಒಳ್ಳೆ ಕಾಂಬಿನೇಷನು ಕಡಲೆ ಬೀಜ ಅಂದರೆ ಶೇಂಗಾ ಚಟ್ನಿ ತೊಗೊಂಬಂದಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಒಳ್ಳೆ breakfast ಇಗೆ, ಲಂಚ್ ಬಾಕ್ಸಿಗೆ, ಟಿಫಿನ್ ಬಾಕ್ಸಿಗೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಮತ್ತು ಪ್ರತಿಯೊಬ್ಬರಿಗೂ ಇಷ್ಟವಾಗುವಂತಹ ರೆಸಿಪಿ ಇದು. ನಮ್ಮ ಮನೆಯಲ್ಲಂತೂ ಪ್ರತಿಯೊಬ್ಬರು ಫೇವ್ರೇಟ್ ಇದು. ಮತ್ತು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಸರಿಯಾದ ಅಳತೆ ಪ್ರಮಾಣ ತೋರಿಸ್ತಾ ಇದ್ದೀನಿ. ಇದೇ ಥರ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಒಂದು ಲೋಟ ತೊಗೊಂಡಿದ್ದೀನಿ ನೋಡಿ, ಅದೇ ರೇಷಿಯೋಲ್ಲಿ ಎಲ್ಲನೂ ತೊಗೋಬೇಕಾಗತ್ತೆ. ಒಂದು ಪಾತ್ರೆಯಲ್ಲಿ ನಾನು ಇದೇ ಕಪ್ಪಿಂದ ನಾಲ್ಕು ಕಪ್ಪಷ್ಟು ರೇಷನ್ ಅಕ್ಕಿ ಹಾಕ್ತಾಯಿದ್ದೀನಿ. ರೇಷನ್ ಅಕ್ಕಿಯಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾಲ್ಕು ಕಪ್ ಅಕ್ಕಿಗೆ ನಾನು ಒಂದು ಕಪ್ಪಷ್ಟು ಉದ್ದಿನಬೇಳೆ ತಗೋತಾ ಇದ್ದೀನಿ ನೋಡಿ. ಇದೇ ಕಪ್ಪು ಸಹಾಯದಿಂದ ಎಲ್ಲ ಅಳತೆ ತಗೊಳ್ಳಿ, ಒಂದೇ ಕಪ್ಪು ಯಾವುದೇ ಥರ ಒಂದು ಮೆಜರ್ಮೆಂಟ್ ಇಟ್ಕೊಳ್ಳಿ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಗರಿ ಗರಿಯಾಗಿ ಮತ್ತು ಕಲರಾಗಿ ಬರೋಕ್ಕೆ ಕಡಲೆಬೇಳೆ ತುಂಬ ಇಂಪಾರ್ಟೆಂಟು. ಮತ್ತು ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕೋತಾ ಇದ್ದೀನಿ ನೋಡಿ. ನಾಲ್ಕು ಕಪ್ ಅಕ್ಕಿಗೆ ಒಂದು ಕಪ್ಪಷ್ಟು ಉದ್ದಿನಬೇಳೆ, ಎರಡು ಕಪ್ ಎರಡು ಪ್ಲೇ ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ. ಚೆನ್ನಾಗಿ ಐದರಿಂದ ಆರು ಸತಿ ಚೆನ್ನಾಗಿ ನೀರೆಲ್ಲ ತೊಳ್ಕೊಂಡು ಮತ್ತು ನಾನು ಬೆಳಗ್ಗೆ ಹತ್ತು ಗಂಟೆಗೆ ನೆನೆ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ನೆಂದರೆ ಸಾಫ್ಟಾಗಿ ಮತ್ತು ನೈಸಾಗಿ ಬರುತ್ತೆ ಹಿಟ್ಟು. ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಬೆಳಗ್ಗೆ ಅಕ್ಕಿ ಜೊತೆಗೆ ನಾನು ಅವಲಕ್ಕಿನೂ ನೆನೆ ಹಾಕ್ತಾಯಿದ್ದೀನಿ. ಅದೇ ಕಪ್ಪಿಂದ ಅರ್ಧ ಕಪ್ಪಷ್ಟು ಅವಲಕ್ಕಿ ನೆನೆ ಹಾಕ್ತಾಯಿದ್ದೀನಿ. ಮತ್ತು ರಾತ್ರಿ ನಾನು ಸಂಜೆ ಆರು ಗಂಟೆಗೆ ರುಬ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಹತ್ತು ಗಂಟೆಗೆ ನೆನೆ ಹಾಕಿದ್ದೆ, ಸಂಜೆ ಆರು ಗಂಟೆಗೆ ನಾನು ಹಿಟ್ಟನ್ನ ರುಬ್ತಾಯಿದ್ದೀನಿ. ಯಾಕೆ ಚಳಿಗಾಲ ಅಲ್ವಾ, ಚೆನ್ನಾಗಿ ಫರ್ಮೆಂಟೇಷನ್ ಆಗಲ್ಲ, ಅದಕ್ಕೆ ನಾನು ಬೇಗ ರುಬ್ತಾಯಿದ್ದೀನಿ ನೋಡಿ. ಅರ್ಧ ಆಗಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ, ಪೂರ್ತಿ ನೈಸಾಗಿ ಗಟ್ಟಿಯಾಗಿ ಹಿಟ್ಟನ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಪೂರ್ತಿ ಕ್ರೀಮಿ ಹಂಗಿರಬೇಕು, ಕ್ರೀಮ್ ನನಗೆ ಅಂದರೆ ಪಡ್ಡು ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ ಒಳಗಡೆ, ಮತ್ತು ದಪ್ಪ ಆಗುತ್ತೆ, ಮತ್ತು ಮೇಲ್ಗಡೆ ಕ್ರಿಸ್ಪಿಯಾಗಿ ಬರುತ್ತೆ. ಕಾಳು ಕಾಳು ದಪ್ಪ ದಪ್ಪ ಇದ್ದರೆ ಹಿಟ್ಟು ಚೆನ್ನಾಗಿ ಗಟ್ಟಿಯಾಗುತ್ತೆ, ಸಾಫ್ಟಾಗಿ ಬರೋಲ್ಲ ನೋಡಿ. ಒಂದು ಪಾತ್ರೆಗೆ ನಾನು ಚೆನ್ನಾಗಿ ಸಾಫ್ಟಾಗಿ ರುಬ್ಕೊಂಬಂದು ಹಾಕೋತಾ ಇದ್ದೀನಿ ನೋಡಿ. ಈ ಹದದಲ್ಲಿ ಇರಬೇಕು ಹಿಟ್ಟು, ಅಂದ್ರೇ perfect paddu ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಕ್ರೀಮಿ ಥರ ಇರಬೇಕು. ಈಗ ಉಳಿದಿರೋದೆಲ್ಲ ಹಾಕಿ ಅವಲಕ್ಕಿನೂ ಅದ್ರ ಇನ್ನೊಂದು ಬ್ಯಾಚಿಗೆ ಹಾಕಿ ರುಬ್ಕೊಂಬರ್ತಾಯಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಜಾಸ್ತಿ ಹೊತ್ತು ನೆನೆ ಹಾಕಿದ್ರೆ ಹಿಟ್ಟು ಚೆನ್ನಾಗಿ ರುಬ್ಬುತ್ತೆ, ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೆ ಚೆನ್ನಾಗಿ ರುಬ್ಬೋದಿಲ್ಲ, ಹಿಟ್ಟು ಗಟ್ಟಿಯಾಗುತ್ತೆ. ಅದಕ್ಕೆ ಚೆನ್ನಾಗಿ ನೆನೆ ಹಾಕಬೇಕು ಅಕ್ಕಿ ನಾವು.
ಬೇಗ ರುಬ್ಕೊಳ್ಳಿ, ಯಾಕಂದರೆ ಚಳಿಗಾಲ ಅಲ್ವಾ. ನೋಡಿ ಎಲ್ಲ ರುಬ್ಬಿ ಹಾಕಿ ಅದೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ಕೈಯಿಂದ ಚೆನ್ನಾಗಿ ಕಲಸಿ ಮೇಲಿಂದ ಕೆಳಗೆ ಒಂದು ಐದು ನಿಮಿಷ ಹೀಗೆ ಕಲಿಸ್ತಾ ಇರಿ. ಅಂದರೆ ಏನಾಗುತ್ತೆ, ಆ ಕೈಯಿಂದ ಬಿಸಿಗೆ ನಾನು ಹಿಟ್ಟು ಚೆನ್ನಾಗಿ ಒದಗಿ ಬರುತ್ತೆ ಬೆಳಗ್ಗೆ. ಅಂದ್ರೇನು ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ. ಚಮಚದಿಂದ ಸ್ಪೂನಿಂದ ಕಲಸಿದ್ರೆ ಅಷ್ಟು ಪರ್ಫೆಕ್ಟಾಗಿ ಹಿಟ್ಟು ಉಬ್ಬೋದಿಲ್ಲ. ನೋಡಿ ಅರ್ಧ ಪಾತ್ರೆ ಇತ್ತು ಬೆಳಿಗ್ಗೆ, ನೋಡಿ ನೀವು ಎಷ್ಟು ದಪ್ಪ ಆಗಿರುತ್ತೆ ನೋಡಿ. ಅರ್ಧ ಪಾತ್ರೆ ಹಿಟ್ಟು ಈಗ ನೋಡಿ ಬೆಳಿಗ್ಗೆ ನಾನು ಆರು ಗಂಟೆಗೆ ತಿಂಡಿ ಮಾಡ್ತಾಯಿದ್ದೆ ನನ್ನ ಮಗಳ ಬಾಕ್ಸಿಗೆ. ನೋಡಿ ಹಿಟ್ಟು ನೋಡಿ ಹೇಗೆ ಉಬ್ಬಿದೆ ನೋಡಿ ಫ್ರೆಂಡ್ಸ್. ಅರ್ಧ ಪಾತ್ರೆ ಇರೋ ಹಿಟ್ಟು ಬೆಳಿಗ್ಗೆ ನೋಡಿ ಪೂರ್ತಿ ಪಾತ್ರೆ ಉಬ್ಬಿ ಬಂದಿದೆ. ಈ ಚಳಿಗಾಲದಲ್ಲಿ ನಾನು ಯಾವುದೇ ಥರ ಉಪ್ಪು ಸೋಡಾ ಏನೂ ಹಾಕಿಲ್ಲ ಫ್ರೆಂಡ್ಸ್. ಕೈಯಿಂದ ಚೆನ್ನಾಗಿ ಕಲಿಸಿದ್ದೀನಿ, ಗಟ್ಟಿಯಾಗಿ ರುಬ್ಬಿದ್ದೀನಿ. ಇದೇ ಎರಡು ಟಿಪ್ಸ್ನ ನೆನ್ಪಿಟ್ಕೊಂಡ್ರೆ ಯಾವುದೇ ದೋಸೆ ಹಿಟ್ಟಾಗಲಿ, ಇಡ್ಲಿ ಹಿಟ್ಟಾಗಲಿ, ಪಡ್ಡು ಹಿಟ್ಟಾಗಲಿ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ಗಟ್ಟಿಯಾಗಿ ರುಬ್ಬಿ, ಚೆನ್ನಾಗಿ ನೈಸಾಗಿ ರುಬ್ಬಿ ಮತ್ತು ಚೆನ್ನಾಗಿ ಬೇಗ ರುಬ್ಬಿ ಇಟ್ಟರೆ ಏನಾಗುತ್ತೆ, ಚೆನ್ನಾಗಿ ಒದಗುತ್ತೆ. ಚಳಿಗಾಲ ಅಲ್ವಾ. ಚಿಟಿಕೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕಲಸುವಾಗೂ ಬೆಂಗೆ ಕಲಿಸ್ಬಿಟ್ಬಿಡಬೇಡಿ, ಒಂದೆರಡರಿಂದ ಮೂರು ನಿಮಿಷ ಹಾಗೆ ಕಲಿಸ್ತಾ ಇರಿ. ಚೆನ್ನಾಗಿ ಉಬ್ಬಿ ಬರುತ್ತೆ. ಫಸ್ಟು ನಾವು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀವಿ ಹಿಟ್ಟ ಅಷ್ಟು ಒದಗಿ ಬರುತ್ತೆ. ಇಲ್ಲಿ ನೋಡಿ ಕಡಲೆಬೀಜ ಚಟ್ನಿಗೆ ನಾನು ಶೇಂಗಾ ಚಟ್ನಿಗೆ ನೋಡಿ ಹುರಿದಿರೋ ಕಡಲೆಬೀಜ ತೊಗೊಂಡಿದ್ದೀನಿ. ಎರಡು ಕಪ್ ಆಗೋಷ್ಟಿದೆ, ಚಿಕ್ಕ ಚಿಕ್ಕ ಲೋಟದಲ್ಲಿ ಎರಡು ಕಪ್ ಆಗೋಷ್ಟು ಕಡಲೆಬೀಜ ಇದೆ. ಹುಣಸೆಹಣ್ಣು ಒಂದು ಸ್ವಲ್ಪ ನೆನೆ ಹಾಕ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಶುಂಠಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ನಾನು ಹುರ್ಕೊಂಡಿದ್ದೀನಿ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡು ತೊಗೊಂಡಿದ್ದೆ. ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಕಡಲೆ ಬೀಜ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಹುರಿದಿರೋದೆಲ್ಲ ಹಾಕ್ಕೊಂಡು, ಬೆಳ್ಳುಳ್ಳಿ ಅದೆಲ್ಲ ಜೀರಿಗೆ ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹುರಿದಿರೋ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್ ಈ ಚಟ್ನಿಗೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಪಡ್ಡುಗೆ ಕಡಲೆಬೀಜ ಚಟ್ನಿನೇ ಪರ್ಫೆಕ್ಟ್ ಕಾಂಬಿನೇಷನ್ ಫ್ರೆಂಡ್ಸ್ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬನ್ನಿ, ಪೂರ್ತಿ ಗಟ್ಟಿಯಾಗಿ ನೈಸಾಗಿ ರುಬ್ಕೊಂಬರಬೇಡ್ರಿ, ಸ್ವಲ್ಪ ಕಾಳು ಕಾಳಾಗಿರಬೇಕು, ಅಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀವು ತೆಳು ನೋಡಿಕೊಂಡು ಮಾಡ್ಕೋಬೋದು. ನೀವು ಬೇಕಾದರೆ ಒಗ್ಗರಣೆ ಹಾಕ್ಕೊಳ್ಳಿ, ನಾನು ಒಗ್ಗರಣೆ ಹಾಕ್ತಾಯಿಲ್ಲ. ಲಂಚ್ ಬಾಕ್ಸಿಗೆ ಕೊಡೋದಿದ್ರೆ ನಾನು ಒಗ್ಗರಣೆ ಹಾಕೋದಿಲ್ಲ, ಬೇಗ ಹಾಳಾಗುತ್ತೆ. ನೋಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ ಮತ್ತು ಹುಳಿ ಹಾಕಿರ್ತೀವಲ್ವ, ಅದಕ್ಕೆ ನಾವು ಸಕ್ಕರೆ ಹಾಕ್ಕೊಂಡು ಕಲಸಿಟ್ಕೊಳ್ಳಿ. ಈ ಕಡೆ ನೋಡಿ ಪಡ್ಡು ಮಣೆ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ನೋಡಿ ಎಣ್ಣೆ ಪಡ್ಡು ಮಣೆ ಎಲ್ಲ ಬಿಸಿ ಆದಮೇಲೆ ಚೆನ್ನಾಗಿ ಬಿಸಿ ಆಗಬೇಕು. ಆಮೇಲೆ ನೋಡಿ ಹಿಟ್ಟನ್ನ ಹಾಕ್ಕೊಳ್ಳಿ. ಪೂರ್ತಿ ಹಿಟ್ಟು ಹಾಕಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಗ್ಯಾಪ್ ಇರಬೇಕು. ಮೇಲ್ಗಡೆ ಪೂರ್ತಿ ಹಾಕಿದ್ರೆ ಏನಾಗುತ್ತೆ, ಉಬ್ಬೋದಿಲ್ಲ. ಸ್ವಲ್ಪ ಗ್ಯಾಪ್ ಇಟ್ಟರೆ ಚೆನ್ನಾಗಿ ಬಲೂನ್ ಥರ ಉಬ್ಬಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ಈ ಥರ ಹಾಕ್ಕೊಳ್ಳಿ ನಿಧಾನಕ್ಕೆ. ಪೂರ್ತಿ ಹಾಕೊಂಡ್ರೆ ಏನಾಗುತ್ತೆ, ಉಬ್ಬೋದಿಲ್ಲ, ಚಪ್ಪಟೆ ಆಗುತ್ತೆ.
ಪಡ್ಡು. ಈಗ ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡಷ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಪಡ್ಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ಥರ ಮೇಲೆ ಇನ್ನೊಂದು ಸ್ವಲ್ಪ ಹಿಟ್ಟು ಇದೆ ಅನ್ನೋಷ್ಟಿಗೆ ನಾವು ತಿರುಗಿ ಹಾಕಬೇಕಾಗುತ್ತೆ. ಅಂದರೆ ಸಾಫ್ಟಾಗಿ ಬರುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಪರ್ಫೆಕ್ಟ್ ಅಳತೆಯಲ್ಲಿ ತೋರಿಸಿದ್ದೀನಿ. ಒಂದು ಸಲ ಮನೆಯಲ್ಲಿ ಮಾಡಿ ನಿಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೆ ಕೊಡ್ಬೋದು, ಟಿಫಿನ್ ಬಾಕ್ಸಿಗೆ ಕೊಡ್ಬೋದು, breakfast ಗೆ, ಸಂಜೆಗೆ ಮಕ್ಕಳು ಬಂದ ತಕ್ಷಣ ಮಾಡ್ಬೋದು. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ನೀವು ಬೇಕಾದರೆ ಕೆಂಪು ಚಟ್ನಿ ಮಾಡ್ಕೋಬೋದು, ಕಾಯಿ ಚಟ್ನಿ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ಮತ್ತು ಶೇಂಗಾ ಸಾರು ಮಾಡ್ಕೋಬೋದು ಫ್ರೆಂಡ್ಸ್. ಎಲ್ಲರ ಜೊತೆಯೂ ಸಖತ್ ಕಾಂಬಿನೇಷನ್ ಇದು. ನೋಡಿ ಎಲ್ಲ ತಿರುವಿದ್ ತಿರುವು ಎಲ್ಲನೂ ಉಲ್ಟಾ ಪಲ್ಟಾ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಲೋ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಳಿ. ಎಲ್ಲ ಉಲ್ಟಾ ಆದಮೇಲೆ ತಿರು ಹಾಕಿದ್ಮೇಲೆ ಲೋ ಫ್ಲೇಮ್ ಇಟ್ಟು ಹಾಕ್ಕೊಳ್ಳಿ. ನೋಡಿ ಮತ್ತೆ ಇನ್ನೊಂದು ಒಬ್ಬಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಯಾವುದೇ ಥರ ಎಷ್ಟೇ ಪೂರ್ತಿ ಹಿಟ್ಟು ಖಾಲಿ ಆಗುವವರೆಗೂ ಅಂಟಲ್ಲ ಯಾವುದೇ ತವೆಗೆ. ಇದು ನಮ್ಮದು ಕೆಬ್ಬಿಣ ತವೆ ಅಲ್ವಾ, ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ನೀವು ನಾನ್ ಸ್ಟಿಕ್ ಇದ್ದರೆ ಎಣ್ಣೆನೇ ಹತ್ತೋದಿಲ್ಲ ಫ್ರೆಂಡ್ಸ್, ತಾನೇ ಅದು ಬರುತ್ತೆ. ತುಂಬ ಟೇಸ್ಟ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಮನೆಯಲ್ಲೆಲ್ಲ ಹೇಗಂತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ರೇಷೋಲ್ಲಿ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಪಟ್ ಅಂತ ತಿಂಡಿ ರೆಡಿಯಾಗುತ್ತೆ ನೋಡಿ. ಮಕ್ಕಳಿಗಂತೂ ಫೇವ್ರೇಟ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಕಲರ್ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿದೆ ಕಲರ್. ಈ ಥರ ಬಂದರೆ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗೆ ಗರಿ ಗರಿಯಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಆಮೇಲೆ ಅನ್ಸಬ್ಸ್ಕ್ರೈಬ್ ಆಗಬೇಡಿ ಪ್ಲೀಸ್ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ಒಂದು ಲೈಕ್ ಕೊಟ್ಟು ನೋಡಿದ್ರೆ ಏನಾಗುತ್ತೆ, ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಪಡ್ಡೆಲ್ಲ, perfect paddu ಕಲರ್ ನೋಡಿ. ಇದ್ರ ಜೊತೆಗೆ ಕಾಯಿ ಚಟ್ನಿನೋ ಅಥವಾ ಕೆಂಪು ಚಟ್ನಿನೋ ಶೇಂಗಾ ಚಟ್ನಿನೋ ಯಾವುದಾದ್ರೂ ಓಕೆ, ಮಸ್ತಾಗಿರುತ್ತೆ ನೋಡಿ. ಇದೇ ಥರ ಹಾಕ್ಕೊಂಡು ತಿಂತಾಯಿದ್ರೆ ಕಳೆದು ಹೋಗ್ತೀರ ಫ್ರೆಂಡ್ಸ್. ಈ ಚಳಿಗೆ ಬಿಸಿ ಬಿಸಿ paddu ಚಟ್ನಿ ತಿಂತಾಯಿದ್ರೆ ಬೆಳಗಿನ ತಿಂಡಿ ಹೊಟ್ಟೆ ತುಂಬ ಆಗುತ್ತೆ ನೋಡಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ನ ವಿಸಿಟ್ ಮಾಡಿ, ಎಲ್ಲ ಥರ ರೆಸಿಪಿಗಳು ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನನ್ನ ಪ್ಲೇ ಲಿಸ್ಟ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ I ಡಿನೂ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಕ್ಲಿಕ್ ಮಾಡಿ. ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you for watching friends. Next ಸಿಗೋಣ.